ಸ್ನೇಹಿತರೆ, ಹೋದ್ ವಿಡಿಯೋ ನೀವು ನೋಡಿದ್ರಿ ಫಾಲ್ಸ್ಗೆ ಬರೋಕ್ಕೆ ಏನೇನು ಬಾಧೆ ಬಿತ್ಕೊಂಡ್ ಬಂದೆ ಅಂತ. ಅದ್ರ ಪಾರ್ಟ್ ಟು ಇದು ಸ್ನೇಹಿತರೆ, ಅದ್ರ ಕಂಟಿನ್ಯೂಯೇಷನ್ ಇದು. ಸ್ನೇಹಿತರೆ, ಇಲ್ಲಿ ಮೂರು ಜನ ಸಿಗ್ತಾರೆ, ಅವರಿಂದ ನಾನು ಹೋಗಕ್ಕೆ ಸ್ವಲ್ಪ ಸಾಧ್ಯ ಆಗಿದ್ದು.
ಸ್ನೇಹಿತರೆ, ಇಲ್ಲೆಲ್ಲ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಬಾಳೆನೆಲ್ಲ ಕೊಟ್ಟಿದ್ದಾರೆ. ಹಾಯ್ ಬೋಲ್ ಸಬಿ.
ಹಾಯ್.
ತುಮಾರ ನಾಮ್?
ಅಜಿಂಕ್ಯ.
ಅಜಿಂಕ್ ಅಂತ. ಇವರು
ಹರ್ಷ್. ಸ್ವರಾಜ್.
ಮೂರು ಜನ ತುಂಬ ಒಳ್ಳೆಯವರು. ನೀರೆಲ್ಲ ಕೊಟ್ಟರು, ಸುಸ್ತಾಗ್ಬಿಟ್ಟಿದೆ ಅಂದಕ್ಕೆ ಬಾಳೆಹಣ್ಣು ಕೊಟ್ಟಿದ್ದಾರೆ.
ಸ್ನೇಹಿತರೆ, ನಾನಂತೂ ಇಷ್ಟೇ ಇನ್ನು ಕಷ್ಟ ಇರಲ್ಲ ಅನ್ಕೊಂಡೆ. ಹೋಗ್ತಾ ಹೋಗ್ತಾ ಇನ್ನ ಮುಂದೆ ಕಷ್ಟ ಆಗ್ತಾನೆ ಇತ್ತು ಸ್ನೇಹಿತರೆ. ಈ ಫಾಲ್ಸ್ ರೀಚ್ ಆಗೋ ದಾರಿ ನೋಡಿ ಸ್ನೇಹಿತರೆ, ಅಲ್ಲಿ ಮೇಲೆ ಕಾಣಿಸ್ತಿದೆ, ಅಲ್ಲಿ ರೀಚ್ ಆಗಬೇಕು. ಕಲ್ಲುಗಳು ನೋಡಿ ಹೆಂಗಿದೆ, ಬಂಡೆಗಳು, ಇದ್ರ ಮೇಲೆ ಎಕ್ಕೊಂಡು ನಾವು ಹೋಗ್ಬೇಕು ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇತ್ತು ಎಕ್ಕಕ್ಕೆ, ಯಾಕಂದ್ರೆ ಈ ಬಂಡೆ ಮೇಲೆ ಎಕ್ಕಿದ್ರೆ ಜಾರೋ ಸಾಧ್ಯತೆಗಳು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇತ್ತು ಸ್ನೇಹಿತರೆ.
ಸ್ನೇಹಿತರೆ, ಈ ಥರ ಟ್ರೆಕ್ಕಿಂಗ್ ನನ್ನ ಲೈಫಲ್ಲೇ ಮಾಡಿಲ್ಲ. ಸ್ವಲ್ಪ ಜಾರಾದ್ರೂ ಹಿಂದೆ ಬೀಳೋ ಸಾಧ್ಯತೆಗಳು ಜಾಸ್ತಿ. ಡೇಂಜರಸ್ ತಾನ ಬಹುತ್.
बहुत डेंजर.
ಸ್ನೇಹಿತರೆ, ಫೈನಲ್ ಆಗಿ ಸೇರ್ಬಿಟ್ರಿ K P waterfalls.